ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. DK Shivakumar ಅವರು ಅಧ್ಯಕ್ಷ ಸ್ಥಾನ ವಹಿಸಿಕೊಂಡು 5 ವರ್ಷ ಆಗಿದೆ. ಆ 5 ವರ್ಷದ ಸಂಭ್ರಮಾಚರಣೆಯಲ್ಲಿ ಇರುವಂಥ DK Shivakumar ಅವರು ತಮ್ಮ ಆಪ್ತರಿಗೆ, ತಮ್ಮ ಪಕ್ಷದ ಅನೇಕ ಮುಖಂಡರಿಗೆ, ಇನ್ಕ್ಲೂಡಿಂಗ್ MLAಗಳಿಗೆ ಅಥವಾ MLCಗಳಿಗೆ ಎಲ್ಲರನ್ನೂ ಸೇರಿಸಿ ಒಂದು ಖಾಸಗಿ ಹೋಟೆಲ್ನಲ್ಲಿ ಪಾರ್ಟಿಯನ್ನು ಕೊಟ್ಟಿದ್ರು. ಆ ಪಾರ್ಟಿ ಸ್ವತಃ CM ಅವರು ಬಂದಿದ್ರು ಮತ್ತು CM ಅವರು ಆ ಪಾರ್ಟಿಯಿಂದ ಖುಷಿಗೊಂಡು ಅಥವಾ DK Shivakumar ಅವರ ಕಾರ್ಯವೈಖರಿ ಮತ್ತು 5 ವರ್ಷದಲ್ಲಿ ಪಕ್ಷವನ್ನ ಸಂಘಟನೆ ಮಾಡಿ 2023ರಲ್ಲಿ ಪಕ್ಷವನ್ನ ಬಹು ದೊಡ್ಡ ಬಹುಮತದ ಕಡೆಗೆ ತಿರುಗುವಂತೆ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತಂದಂತ ಹೆಮ್ಮೆ ಅಥವಾ ಕೀರ್ತಿ ಇದೆಯಲ್ಲ, ಆ ಸಂಘಟನಾ ಚತುರತೆಗೆ ಮನಸೋತು ಸಿದ್ದರಾಮಯ್ಯನವರೇ ಹೊಗಳಿಕೆ ಮಾತನಾಡಿ ತಮ್ಮ ಟ್ವೀಟ್ನಲ್ಲಿ ತಮ್ಮ ಅನಿಸಿಕೆಯನ್ನು ಹೇಳ್ಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಅಥವಾ ಔತಣಕೂಟಕ್ಕೆ ಕೆಲವೊಬ್ರು ಬಂದಿರಲಿಲ್ಲ, ಪರಮೇಶ್ವರ್ ಬಂದಿರಲಿಲ್ಲ, KN Rajanna ಬಂದಿರಲಿಲ್ಲ, ಹಾಗೆ ಕೆಲವೊಂದಿಷ್ಟು ಬೆರಳೆಣಿಕೆಯಷ್ಟು ಜನ ಬಂದಿರಲಿಲ್ಲ ಅಥವಾ ಮುಖಂಡರು ಬಂದಿರಲಿಲ್ಲ. ಅವೆಲ್ಲವನ್ನು ಬಿಟ್ಟು KPCC ಅಧ್ಯಕ್ಷರಾಗಿರುವಂಥ DK Shivakumar ಅವರು 5 ವರ್ಷದ ಅವಧಿಯನ್ನ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿ ಪಕ್ಷವನ್ನ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಮಾಡಿದಂಥ ಶ್ರಮ ಇದೆಯಲ್ಲ, ಅದು ಕಾಂಗ್ರೆಸ್ ಪಕ್ಷ ಮತ್ತು ಹೈಕಮಾಂಡ್ ಮೆಚ್ಚುವಂಥದ್ದೇ. ಅಷ್ಟರ ಮಟ್ಟಿಗೆ ಪಕ್ಷದ ಸಂಘಟನೆ ವಿಚಾರದಲ್ಲಿ DK Shivakumar ಅವರನ್ನ ಮೀರಿಸುವಂತ ಒಬ್ಬ ಕಾರ್ಯಕರ್ತ, ಒಬ್ಬ ಮುಖಂಡ ಕರ್ನಾಟಕದ ಕಾಂಗ್ರೆಸ್ನಲ್ಲೂ ಇಲ್ಲ, ಕರ್ನಾಟಕದ ಬಿಜೆಪಿಯಲ್ಲೂ ಇಲ್ಲ, ಕರ್ನಾಟಕದ JDSನಲ್ಲೂ ಇಲ್ಲ. ಅಷ್ಟರ ಮಟ್ಟಿಗೆ ನಾವು ಅದನ್ನು ಒಪ್ಕೊಳ್ಳಬೇಕಾಗತ್ತೆ. ಅದಾದ ನಂತರ ಈ ಎಲ್ಲ ಹಿನ್ನೆಲೆ ಸಿದ್ದರಾಮಯ್ಯ ಫೈಟ್, ಅಧ್ಯಕ್ಷ ಫೈಟ್ ಅಂದ್ರೆ ಸಿದ್ದರಾಮಯ್ಯನವರ CM post ಅಥವಾ DK Shivakumar ಅವರ KPCC ಅಧ್ಯಕ್ಷ ಫೈಟ್ ಎಲ್ಲವೂ ಅಂದ್ರೆ ಶಿವಕುಮಾರ್ ಅವರಿಗೆ CM ಪಟ್ಟ ಬೇಕು, CM ಆಪ್ತರಿಗೆ DK Shivakumar ಅವರ KPCC ಅಧ್ಯಕ್ಷ ಪಟ್ಟ ಬೇಕು. ಹೀಗೆ ಈ ಎರಡು ಗೊಂದಲ, ಅಧ್ಯಕ್ಷ ಗೊಂದಲ ಮತ್ತು CM ಗೊಂದಲ, ಈ ಎರಡು ಗೊಂದಲಗಳ ಮಧ್ಯೆ DK Shivakumar ಅವರು ಒಂದು ದೊಡ್ಡ ನಿರ್ಧಾರಕ್ಕೆ ಬಂದಂತಿದೆ. DK Shivakumar ಅವರು ತಾನು ಏನಾದರೂ ಮಾಡ್ಬೇಕಂದ್ರೆ ಅದಕ್ಕೆ ಒಂದು ಪೂರ್ವ ನಿಯೋಜಿತ ಪ್ಲಾನ್ ಅನ್ನೇ ಹಾಕೊಂಡಿರ್ತಾರೆ, ಬ್ಲೂ ಪ್ರಿಂಟ್ ರೆಡಿ ಆಗಿರುತ್ತೆ. ಆ ಬ್ಲೂ ಪ್ರಿಂಟ್ ನ ಪ್ರಥಮ ಹೆಜ್ಜೆ ಅಂದ್ರೆ ಅದು ತಾನು 5 ವರ್ಷ ಅಧಿಕಾರ ಮಾಡಿದಂತ, ಪಕ್ಷವನ್ನ ಮುನ್ನಡೆಸಿದಂತ KPCC ಅಧ್ಯಕ್ಷ ಪಟ್ಟವನ್ನು ಬಿಟ್ಟುಕೊಡ್ಬೇಕು. ತನಗೂ ಸಾಕಾಗ್ಬಿಟ್ಟಿದೆ ಈ ಕಚ್ಚಾಟ, ಈ ಗೊಂದಲ ಎಲ್ಲವೂ ಸಾಕಾಗ್ಬಿಟ್ಟಿದೆ. ಒಂದ್ ವೇಳೆ ನಾನು ಮುಖ್ಯಮಂತ್ರಿ ಆಗದೆ ಹೀಗೆ ಇದ್ಬಿಟ್ರೆ ನನ್ನ ಈ KPCC ಅಧ್ಯಕ್ಷ ಗಾದಿಯ ಅವಧಿ ಅಥವಾ ಈ ಸಿಕ್ಕಂತ ಮರ್ಯಾದೆ ಯಾವುದೂ ಈ ಇತಿಹಾಸದ ಪುಟಗಳಲ್ಲಿ ಇರೋದಿಲ್ಲ. ಇತಿಹಾಸ ಪುಟದಲ್ಲಿ ಯಾವ್ದಿರತ್ತೆ ಅಂದ್ರೆ ಅದು CM ಆಗಿದ್ದಾರಾ ಇಲ್ವಾ, ಮಂತ್ರಿ ಆಗಿದ್ದಾರಾ ಇಲ್ವಾ, ಅಷ್ಟು ಮಾತ್ರ. ಅದರಲ್ಲೂ CM ಆಗಿದ್ರಾ ಅನ್ನೋದು ಮಾತ್ರ ನಮೂದಾಗುತ್ತೆ. ಅದ್ರ ಹೊರತಾಗಿ CM ಪಟ್ಟವನ್ನು ದಕ್ಕಿಸಿಕೊಳ್ಳಲೇಬೇಕು, ಇತಿಹಾಸದ ಪುಟದಲ್ಲಿ ನನ್ನ ಹೆಸರು ಕೂಡ ನಮೂದಾಗಬೇಕು ಎನ್ನುವ ನಿಟ್ಟಿನಲ್ಲಿ ಅದಕ್ಕೆ ಪ್ರಥಮ ಹೆಜ್ಜೆಯಾಗಿ, ಬ್ಲೂ ಪ್ರಿಂಟ್ನ ಪ್ರಥಮ ಹೆಜ್ಜೆಯಾಗಿ DK Shivakumar ಒಂದು ದೊಡ್ಡ ನಿರ್ಣಯಕ್ಕೆ ಬಂದಿದ್ದಾರೆ. ಅದ್ಯಾವುದಂದ್ರೆ ತಾನು 5 ವರ್ಷ ನಡೆಸಿದಂತ ಈ ಅಧ್ಯಕ್ಷ ಗಾದಿ ಇದೆಯಲ್ಲ, ಅದನ್ನು ಬಿಟ್ಕೊಡ್ಬೇಕು.
ಈ ಹಿಂದೆ ಕೂಡ ಒಬ್ಬರಿಗೆ ಒಂದು ಒಂದು ಒಬ್ಬ ವ್ಯಕ್ತಿಗೆ ಒಂದೇ ಹುದ್ದೆ ಎನ್ನುವ ಕಾಂಗ್ರೆಸ್ನ ಅಲಿಖಿತ ನಿಯಮ ಇದ್ರೂ ಕೂಡ ಖರ್ಗೆ ಅವರು ಒಂದ್ ಕಡೆ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕನಾಗೂ ಕೆಲಸ ಮಾಡ್ತಿದ್ದಾರೆ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗೂ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಬಿಟ್ಕೊಡ್ಲೇಬೇಕೆನ್ನುವ ಲಿಖಿತ ನಿಯಮವೇನೂ ಇಲ್ಲ. ಆದರೆ ಪಕ್ಷದ ಒಳಗಿನ ಗೊಂದಲ ಅಥವಾ ತನ್ನ ಮುಂದಿನ ದಾರಿಗೆ ಅನುಕೂಲವಾಗುವಂತೆ ಅಥವಾ ಅನುಕೂಲವಾಗುವ ನಿಟ್ಟಿನಲ್ಲಿ DK Shivakumar ಅವರು ಈಗ ಕೆಪಿಸಿಸಿ ಅಧ್ಯಕ್ಷ ಗಾದೆಯನ್ನ ಬಿಟ್ಟುಕೊಡ್ಲಿಕ್ಕೆ ದೊಡ್ಡದಾದ ನಿರ್ಧಾರವನ್ನು ಮಾಡಿದ್ದಾರೆ. ಅವರೇ ಕೂಡ ಬಹಿರಂಗವಾಗಿ ಹೇಳಿದ್ದಾರೆ, ಕುರ್ಚಿ ಖಾಲಿ ಇದೆ, ಆದರೆ ಕುರ್ಚಿಗೆ ಕೂತ್ಕೊಳ್ಳುವಂತ ವ್ಯಕ್ತಿ ಯಾರು ಬರ್ತಾ ಇಲ್ಲ ಅನ್ನುವ ಪರೋಕ್ಷವಾದ ಸಂದೇಶವನ್ನು ಕೊಟ್ಟಿದ್ದಾರೆ. ನೋಡಿ, ಅವರು ಅಧ್ಯಕ್ಷ ಗಾದಿಯನ್ನು ಬಿಟ್ಕೊಡ್ತಾರೆ, ಇದು ಸ್ವತಃಸಿದ್ಧ. ಕೇವಲ 3-4 ತಿಂಗಳ ಅವಧಿಯಲ್ಲಿ DK Shivakumar ಅವರು ತನ್ನ ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಡ್ತಾರೆ. ಅದಕ್ಕೂ ಮೊದಲು ಅವರು ಒಂದೆರಡು ಕೆಲಸವನ್ನು ಮಾಡಬೇಕಾಗಿದೆ ಅವರ ಇಚ್ಛೆಯಂತೆ. ಇಡೀ ಕರ್ನಾಟಕದ ಅಂದ್ರೆ ಕರ್ನಾಟಕದಲ್ಲಿ ಸರಿಸುಮಾರು 100 ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಕಚೇರಿನ ಅವರು ಉದ್ಘಾಟನೆ ಮಾಡಲಿದ್ದಾರೆ, ಅಂದ್ರೆ ಓಪನಿಂಗ್ ಮಾಡಲಿದ್ದಾರೆ. 100 ಕಾಂಗ್ರೆಸ್ ಪಕ್ಷದ ಕಚೇರಿ ಅಂದ್ರೆ 224 MLA ಕ್ಷೇತ್ರ ಇದೆಯಲ್ಲ, ಆ 224 MLA ಕ್ಷೇತ್ರದಲ್ಲಿ ಅಲ್ಲೊಂದು ಇಲ್ಲೊಂದು ಎರಡೆರಡು MLA ಕ್ಷೇತ್ರಗಳಿಗೆ ಒಂದೊಂದು ಕಾಂಗ್ರೆಸ್ ಪಕ್ಷದ ಕಚೇರಿ ಅಂದ್ರೂ ಕೂಡ ಸರಿಸುಮಾರು 100 ಕಾಂಗ್ರೆಸ್ ಕಚೇರಿಯನ್ನ ಕರ್ನಾಟಕದ ವಿವಿಧ ಭಾಗದಲ್ಲಿ ಪಕ್ಷದ ಹಣದಿಂದ ಕಟ್ಟಿ ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಸಾಂಕೇತಿಕವಾಗಿ ಅದನ್ನು ಉದ್ಘಾಟನೆಗೆ ಸ್ವತಃ ರಾಹುಲ್ ಗಾಂಧಿ ಅವರೇ ಕರ್ನಾಟಕ ಬರ್ತಾರೆ. ಅದಾದ ನಂತರ ತಾನು ಮುನ್ನಡೆಸಿದಂತ ಅಧ್ಯಕ್ಷ ಪಟ್ಟವನ್ನು ಬಿಟ್ಟುಕೊಡ್ತಾರೆ. ಇದು ನಂಬರ್ 1, ಪಾಯಿಂಟ್ ನಂಬರ್ 1. ಅದಾದ ನಂತರ ಈ 5 ವರ್ಷದ ಸಂಭ್ರಮಾಚರಣೆ ಇದೆಯಲ್ಲ, ತಾನು ಪಕ್ಷವನ್ನ ಕಟ್ಟಿ ಎಲ್ಲರನ್ನು ಆ ಕಡೆ JDS ಮತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರನ್ನು ಕರ್ಕೊಬಂದು ಚುನಾವಣೆ ಸಂದರ್ಭದಲ್ಲಿ ಏನೆಲ್ಲ ಮಾಡಬೇಕಿತ್ತು ಅವೆಲ್ಲ ಮಾಡಿದ ನಂತರ ಪಕ್ಷ 2023ರಲ್ಲಿ ಅಮೋಘವಾಗಿ ಜಯವನ್ನು ಸಾಧಿಸಿತು. ಈಗ DK Shivakumar ಅವರು ಅಧ್ಯಕ್ಷ ಗಾದಿಯನ್ನು ವಹಿಸಿಕೊಂಡು 5 ವರ್ಷ ಆಗ್ತಿದೆ. ಹಾಗಾಗಿ ತಾನು ಕೂಡ ಅಧ್ಯಕ್ಷ ಸ್ಥಾನ ಬಿಟ್ಕೊಡೋ ಸಂದರ್ಭದಲ್ಲಿ ದಾವಣಗೆರೆಯಲ್ಲಿ ಅತಿ ದೊಡ್ಡದಾದಂಥ ಒಂದು ಸಂಭ್ರಮವನ್ನ, ಸಮಾರಂಭವನ್ನು ಮಾಡ್ತಾರೆ. ಅದಕ್ಕೂ ಕಾರಣ ಇದೆ, ದಾವಣಗೆರೆಯಲ್ಲಿ ಯಾಕೆ ಮಾಡ್ತಾರೆ ಅನ್ನೋದಕ್ಕೂ ಕೂಡ ಒಂದು ಕಾರಣ ಇದೆ. ಯಾಕಂದ್ರೆ ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಎನ್ನುವ ಹೆಸರಿನಲ್ಲಿ ಕರ್ನಾಟಕದ ಜನತೆಯನ್ನ ಸೇರಿಸಿದ ಒಂದು ಪರಿಗಣನೆ ಇದೆಯಲ್ಲ, ಸಂಖ್ಯೆ ಇದೆಯಲ್ಲ, ಅದು ಇಡೀ ರಾಷ್ಟ್ರವೇ ತಿರುಗಿ ನೋಡಿತ್ತು. ಲಕ್ಷ ಲಕ್ಷ ಜನ ಸಿದ್ದರಾಮೋತ್ಸವಕ್ಕೆ ಭಾಗಿಯಾಗಿದ್ದರು. ಸಿದ್ದರಾಮಯ್ಯನವರ ಜನ್ಮ ದಿನಕ್ಕೆ ಭಾಗಿಯಾಗಿ ಎಲ್ಲರೂ ಕೂಡ ಶುಭವನ್ನು ಕೋರಿದ್ರು. ದೊಡ್ಡದಾದ ಫಂಕ್ಷನ್ ಮಾಡಿದ್ರು. ಅಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಬಂದಿದ್ರು. ಈಗ ಅಂಥದ್ದೇ ಮತ್ತೊಂದು ದೃಶ್ಯವನ್ನ ರೀಕ್ರಿಯೇಟ್ ಮಾಡಲಿಕ್ಕೆ ಅಥವಾ ತಾನು ಅಧ್ಯಕ್ಷ ಗಾದಿಯನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದೇನೆ ಅನ್ನುವ ದೃಷ್ಟಿಯಲ್ಲಿ ಹೈಕಮಾಂಡ್ಗೆ ಅಥವಾ ಇಡೀ ಕರ್ನಾಟಕಕ್ಕೆ, ಇಡೀ ರಾಷ್ಟ್ರಕ್ಕೆ ಸಂದೇಶ ಹೋಗುವ ಸಲುವಾಗಿ ದಾವಣಗೆರೆಯಲ್ಲಿ ಸಿದ್ದರಾಮಯ್ಯನವರ ಹೇಗೆ ಒಂದು ಸಿದ್ದರಾಮೋತ್ಸವ ಮಾಡಿದ್ರು, ಅದೇ ರೀತಿಯಲ್ಲಿ DK Shivakumar ಒಂದು ದೊಡ್ಡದಾದ ಬೃಹತ್ತಾದ ಸಮಾವೇಶನ ಮಾಡ್ತಾರೆ. ಅದಕ್ಕೆ ಖರ್ಗೆ ಅವರು ಹಾಜರಿರ್ತಾರೆ, ರಾಹುಲ್ ಗಾಂಧಿ ಅವರು ಹಾಜರಿರ್ತಾರೆ. ಜೊತೆಗೆ ಇದೀಗ ಮುಂಚೂಣಿ ನಾಯಕಿಯಾಗಿ ಗುರುತಿಸಿಕೊಂಡಿರುವಂತ Priyanka Gandhi ಕೂಡ ಹಾಜರಿರ್ತಾರೆ. ಅದು ಕೂಡ ಕೇವಲ 1ರಿಂದ 2 ತಿಂಗಳ ಒಳಗಡೆಗೆ ಪ್ಲಾನ್ ಆಗತ್ತೆ. ಇವೆಲ್ಲ ಆದ ನಂತರ DK Shivakumar ಅವರು ತಮ್ಮ ಅಧ್ಯಕ್ಷ ಗಾದಿಗೆ ರಿಸೈನ್ ಮಾಡ್ತಾರೆ. ನೋಡಿ ಹೇಗಿದೆ ಅಂತ. ಅಧ್ಯಕ್ಷ ಗಾದಿಗೆ ಯಾಕೆ ರಿಸೈನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ದೊಡ್ಡ ಇತಿಹಾಸ ಇದೆ. ಯಾಕಂದ್ರೆ ಎಲ್ಲ ಗೊಂದಲವನ್ನು ಬಿಟ್ಟು ಅವರ ಟಾರ್ಗೆಟ್ ಒಂದೇ ಇದೆ. ಯಾಕಂದ್ರೆ ತನ್ನ ಹೆಸರು ಇಡೀ ಕರ್ನಾಟಕದ ಇತಿಹಾಸದ ಪುಟದಲ್ಲಿ ನಮೂದಾಗಬೇಕು. ಆ ನಮೂದಾಗಬೇಕಂದ್ರೆ ನಾನು ಕರ್ನಾಟಕದ ಮುಖ್ಯಮಂತ್ರಿ ಆಗಲೇಬೇಕು. ಈಗ ಹತ್ರ ಹತ್ರ ತುಂಬಾ ಹತ್ತಿರದಲ್ಲಿದ್ದೇನೆ. ಕೇವಲ 1ರಿಂದ 2 ಸ್ಟೆಪ್ ಮಾತ್ರ ಹತ್ತುವುದು ಬಾಕಿ. ನೂರಾರು ಮೆಟ್ಟಿಲನ್ನು ಹತ್ತುಕೊಂಡು ಬಂದು ಈಗ ಮುಖ್ಯಮಂತ್ರಿ ಗಾದಿಯ ಹತ್ತಿರ ಇದ್ದೇನೆ. ಕೇವಲ 1ರಿಂದ 2 ಮೆಟ್ಲು ಮಾತ್ರ ಬಾಕಿ ಇದೆ. ಆ 2 ಮೆಟ್ಲನ್ನು ಹತ್ತಿ ಕರ್ನಾಟಕದ ಅಧಿಕಾರವನ್ನ ಹಿಡಿಬೇಕು. ನನ್ನ ಹೆಸರು ಇಡೀ ನಮ್ಮ ಕರ್ನಾಟಕದ ಇತಿಹಾಸದ ಪುಟದಲ್ಲಿ ನಮೂದಾಗಬೇಕು. ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಎಷ್ಟೇ ದಿನ ಆಳಿದ್ರೂ ಕೂಡ ಒಂದೊಳ್ಳೆ ಆಡಳಿತವನ್ನು ಕೊಡಬೇಕು. ಕರ್ನಾಟಕದ ಜನತೆ ಸುಖ, ನೆಮ್ಮದಿ, ಶಾಂತಿಯಿಂದ ಇರುವಂತೆ ಒಂದು ಒಳ್ಳೆಯ ಆಡಳಿತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಈಗ ಬ್ಲೂ ಪ್ರಿಂಟ್ನ ಮೊದಲ ಹೆಜ್ಜೆಯಾಗಿ DK Shivakumar ಅವರು ತಾನು ಕಾರ್ಯವನ್ನು ಮಾಡಿದಂಥ, ತಾನು ಸಂಘಟನೆ ಮಾಡಿದಂಥ KPCC ಅಧ್ಯಕ್ಷ ಗಾದಿಯನ್ನು ಬಿಟ್ಕೊಡ್ಲಿಕ್ಕೆ ಅಥವಾ ಗಾದಿಗೆ ಗುಡ್ ಬೈ ಹೇಳಲಿಕ್ಕೆ ಅಥವಾ ಗಾದಿಗೆ ದೊಡ್ಡದಾದ ನಮಸ್ಕಾರ ಹೇಳಿ ನನ್ನ ಮುಂದಿನ ಹೆಜ್ಜೆಗೆ ಅನುಕೂಲ ಮಾಡಿಕೊಟ್ಟಂಥ KPCC ಗಾದಿಗೆ ಗೌರವಾರ್ಪಣವಾಗಿ ಬಿಟ್ಟುಕೊಡ್ಲಿಕ್ಕೆ ಈಗ ಮನಸ್ಸು ಮಾಡದಂತಿದೆ. ಅಧ್ಯಕ್ಷ ಗಾದಿಗೆ ಯಾರೇ ಬಂದು ಕೂತ್ರೂ ಕೂಡ ಅದಕ್ಕೆ DK Shivakumar ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಅವರ ಮುಂದಿನ ಹೆಜ್ಜೆ ಸ್ಪಷ್ಟವಾಗಿದೆ. ಅದೇನಂದ್ರೆ ಅವರು ಈಗ CM ಗಾದಿಯ ಮೇಲೆ ಕೂರ್ಲಿಕ್ಕೆ ತನ್ನ ಸಮಯ ಬರ್ತಾ ಇದೆ. ಹಾಗಾಗಿ ಇವೆಲ್ಲಕ್ಕೂ ಕೂಡ ಒಂದು ಪರಿಹಾರ ಅಂದ್ರೆ ಅದು ಈ KPCC ಅಧ್ಯಕ್ಷ ಗಾದಿಯನ್ನು ಬಿಟ್ಟುಕೊಟ್ರೆ ಎಲ್ಲರೂ ಕೂಡ ಸಮಾಧಾನ ಆಗ್ತಾರೆ, ಎಲ್ಲರೂ ಕೂಡ ಪರೋಕ್ಷವಾಗಿ ನನ್ನ ಬೆಂಬಲಕ್ಕೆ ನಿಲ್ತಾರೆ ಎನ್ನುವ ಒಂದು ಹಂಬಲದಿಂದ ಈಗ DK Shivakumar ಅವರು KPCC ಅಧ್ಯಕ್ಷ ಗಾದಿಯನ್ನು ಬಿಟ್ಟುಕೊಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.